ಕನ್ನಡದ ಟಾಪ್ ಸೀರಿಯಲ್ ನಟಿಯಾಗಿ ಕೂಡ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ಲವ್ವರ್ ಜೊತೆಯಿಂದ ಸದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದೊಂದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಯಾರು ಈ ನಟಿ ಮಣಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮೊದಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಮೊನ್ನೆ ಮೊನ್ನೆ ತಾನೇ ಶೋಭಾ ಶಿವಣ್ಣವರು ಕೂಡ ಈಗ ಆತ್ಮಹತ್ಯೆಗೆ ಶರಣಾಗಿದ್ದರು ಪತಿಯಿಂದ, ನೀವೆಲ್ಲ ಗೊತ್ತಿರುವಂಥದ್ದೇ. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಕನ್ನಡ ಹೆಸರಿನಲ್ಲಿ ಕೂಡ ಅಭಿನಯಿಸಿದಂಥ ಖ್ಯಾತ ತಮಿಳು ನಟಿಯಾಗಿರುವಂಥ ವೈಷ್ಣವಿಯರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಲವರ್ ಜೊತೆ ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೋಗಿದ್ದರು. ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರು ಕೂಡ ತಂಗಿಗೆ ಹೇಳ್ಬಿಟ್ಟು ಹೋಗಿದ್ರು, ನಾನು ನಾಳೆ ಬೆಳಿಗ್ಗೆ ಬರ್ತೀನಿ ಅಂತ. ಆದರೂ ಕೂಡ ಇಷ್ಟೊತ್ತರ ಬರಲಿಲ್ಲ ಅಂತ ಹೇಳ್ಬಿಟ್ಟು ಆಗ ಫೋನ್ ಮಾಡಿದಾಗ ಫೋನ್ ಕೂಡ ಸ್ವಿಚ್ ಆಫ್ ಬಂದಿದೆ. ನಂತರ ಎಲ್ಲ ಚೆಕ್ ಮಾಡಿ ನೋಡಿದಾಗ ಅವ್ರ ಆತ್ಮಹತ್ಯೆಗೆ ಶರಣಾಗಿರೋದು ಗೊತ್ತಾಗಿದೆ. ಹೌದು, ಬರ್ತಡೇ ಅಂತ ಹೋದವಳು ಖುಷಿ ಖುಷಿಯಾಗಿ ಹೋದ್ರು ಆತ್ಮಹತ್ಯೆಗೆ ಶರಣಾಗೋದು ಹೇಗೆ? ಇದು ಅವ್ನ ಲವರೇ ಮಾಡೋದು ಅಂತ ಹೇಳಿ ಕುಟುಂಬಸ್ಥರು ಕೂಡ ಈಗ ಆರೋಪವನ್ನು ಮಾಡ್ಕೊಂಡು ಮಾಡಿದ್ದಾರೆ. ಸದ್ಯ ಅವನ ಲವರ್ ಆದಂಥ ಅಲೆಕ್ಸಾಂಡರ್ನ ಈಗ ಅರೆಸ್ಟ್ ಕೂಡ ಮಾಡಿ ಪೊಲೀಸರು ವಿಚಾರಣೆ ಕೂಡ ಮಾಡ್ತಿದ್ದಾರೆ. ವೈಷ್ಣವರು ತಮಿಳಿನಲ್ಲಿ ಸುಮಾರು ಎಂಟಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಸಂಪೂರ್ಣ ದೊಡ್ಡ ನಾಯಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದರು. ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸುವ ಕನಸುಗಳನ್ನು ಹೊತ್ತುಕೊಂಡಂಥ ನಟಿ ದುರಂತ ಅಂತ್ಯ ಕಂಡಿದ್ದಾರೆ.